ಇನ್ನು ವಿಷ್ಣುವರ್ಧನ್ ಪುತ್ರನ ಪಾತ್ರದಲ್ಲಿ ಅಭಿನಯಿಸಿದಂಥ ಅದ್ಭುತವಾದಂಥ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ. ತೀವ್ರದ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಇವರು ನಮ್ಮ ವಿಷ್ಣುವರ್ಧನ್ ಅವರ ಜೊತೆ ಎರಡು ಮೂರು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಹಲೋ ಡ್ಯಾಡಿ ಎಂಬ ಸಿನಿಮಾದಲ್ಲಿ ಇವರು ಗುರುತಿಸಿಕೊಂಡ್ರು. ಅದರಲ್ಲಿ ಮಗನ ಪಾತ್ರವನ್ನು ಮಾಡೋದ್ರ ಮೂಲಕ ಅದ್ಭುತವಾದಂಥ ಅಭಿನಯ ಅಂತ ಆಯಿತು. ನಂತರ ಉಪೇಂದ್ರ ಅವರ ಜೊತೆ ಕುಟುಂಬ ಸಿನಿಮಾದಲ್ಲಿ ಕೂಡ ಮಾಡಿದ್ರು. ಮತ್ತು ಪುನೀತ್ ರಾಜ್ಕುಮಾರ್ ಅವರ ಜೊತೆ ಅಪ್ಪು ಸಿನಿಮಾ ಮತ್ತು ಅಭಿ ಸಿನಿಮಾದಲ್ಲೂ ಕೂಡ ಇವರು ಅಭಿನಯಿಸಿದರು. ಅಂತ ಅದ್ಭುತವಾದ ಕಲಾವಿದ ನಿತಿನ್ ಗೋಪಿ ಅವರು ಇದೀಗ ಮುಂಜಾನೆ ನಾಲ್ಕು ಮೂವತ್ತರ ಸುಮಾರಿನಲ್ಲೇ ತೀವ್ರ ಹೃದಯಾಘಾತವಾಗಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇದೆ. ಹೌದು, ಅತಿ ದೊಡ್ಡ ಕಲಾವಿದ, ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಟ ಅಂತಲೂ ಇವ್ರನ್ನ ಹೇಳಲಾಗ್ತದೆ. ಇಂಥ ಅದ್ಭುತವಾದ ಕಲಾವಿದರನ್ನು ಕಳೆದುಕೊಂಡು ಇಡೀ ಚಿತ್ರರಂಗವೇ ಇಂದು ಕಂಬನಿ ಮಿಡಿತಿದೆ. ಹೌದು, ಆದರೆ ಇವರಿಗಂತೂ ಅದರಲ್ಲಂತೂ ವಿಷ್ಣುವರ್ಧನ್ ಅವರ ಹಲೋ ಡ್ಯಾಡಿ ಸಿನಿಮಾ ಅತಿ ದೊಡ್ಡ ಹೆಸರು ಕೂಡ ಅವರಿಗೆ ತಂದುಕೊಟ್ಟಿತ್ತು. ಮತ್ತು ಅರಳಿದ ಹೂವು ಸಿನಿಮಾನು ಕೂಡ ಅವರಿಗೆ ಒಳ್ಳೆ ಬ್ರೇಕನ್ನು ಕೂಡ ತಂದು ತಂದುಕೊಟ್ಟಿತ್ತು. ಇನ್ನು ವಿಷ್ಣುವರ್ಧನ್ ಜೊತೆ ನಿಶಬ್ದ ಸಿನಿಮಾ ನೀವು ನೋಡಿದ್ದೀರ. ಈ ನಿಶಬ್ದದಲ್ಲೂ ಕೂಡ ಡಾಕ್ಟರ್ನ ಪುತ್ರನ ಪಾತ್ರದಲ್ಲಿ ಇವರು ಕಾಣಿಸಿಕೊಂಡಿದ್ದರು ನಿತಿನ್ ಗೋಪಿಯವರು. ಈ ಥರ ಎಲ್ಲ ಸಿನಿಮಾಗಳಲ್ಲೂ ಇರ್ತಿದ್ದಂಥ ನಿತಿನ್ ಗೋಪಿ ಮುಂಜಾನೆ ಮೂವತ್ತೊಂಬತ್ತನೇ ವಯಸ್ಸಿನ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ. ಆತ್ಮಕ್ಕೆ.